ಉಚ್ಚ ಗ್ರಾಮದಲ್ಲಿ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಇಪ್ಪತ್ತೊಂಬತ್ತನೇ ಜಾತ್ರಾ ಮಹೋತ್ಸವದ ಎರಡನೇ ದಿನದ ಪ್ರವಚನ ಕಾರ್ಯಕ್ರಮ. ಭಾಲ್ಕಿ ತಾಲೂಕಿನ ಉಚ್ಚ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಇಪ್ಪತ್ತೊಂಬತ್ತನೇ ಜಾತ್ರಾ ಮಹೋತ್ಸವದ ಎರಡನೇ ದಿನದ ಪ್ರವಚನ ಕಾರ್ಯಕ್ರಮ ಪೂಜ್ಯ ಶ್ರೀ ಮ ನಿ ಪ್ರ ಪ್ರಭುದೇವರು ಲಿಂಗಾಯತ ಮಹಾಮಠ ಗೋರಟ ಬಿ ಮತ್ತು ಬೀದರ್ ಶ್ರೀಗಳಿಂದ ಪ್ರವಚನ ಕಾರ್ಯಕ್ರಮ ನಡೆಯಿತು. ಶ್ರೀ ಶರಣಬಸವೇಶ್ವರ ಭಜನಾ ತಂಡಕ್ಕೆ ಇಪ್ಪತ್ತೈದು ವರ್ಷಗಳು ತುಂಬಿರುವುದರಿಂದ ಶ್ರೀಗಳ ಸಮ್ಮುಖದಲ್ಲಿ ಬೆಳ್ಳಿ ಹಬ್ಬ ಮಹೋತ್ಸವ ಕಾರ್ಯಕ್ರಮ ಮಾಡಲಾಯಿತು. ಸುಪ್ರಭಾತ ನ್ಯೂಸ್, ಉಚ್ಚ.
ಪರಮೇಶ್ವರೇಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸೋ ಬಸವ, ರಕ್ಷಿಸೋ ಬಸವ, ರಕ್ಷಿಸೋ ಬಸವ. ಜೈ ಗುರು ಬಸವೇಶ್ವರ ನಮಃ. ಇದರಿಂದ ಕಿರುಕುಳವೇ ಎಲೆ ಮಾನವ. ಬಹಳ ಸಂತೋಷ ಅನಿಸ್ತದ ಇವತ್ತು ಉಚ್ಚ ಗ್ರಾಮದ ಕುಂತು ಪ್ರವಚನ ಮಾಡ್ತಕ್ಕಂಥದ್ದು. ಸುಮಾರು ಒಂದು ಆರು ವರ್ಷದ ಕೆಳಗಡೆ ಗೋರ್ಟಾ ಲಿಂಗಾಯತ ಮಹಾಮಠ ನಮಗೆ ಒಪ್ಸಿದಾಗ ಅಕ್ಕಪಕ್ಕದಾಗಿರ್ತಕ್ಕಂಥ ಹಳ್ಳಿಗಳದ ಪ್ರವಚನ ಮಾಡಬೇಕು ಅಂತ ಇಚ್ಛೆ ಆಗಿತ್ತು. ಅವಾಗ ಉಚ್ಛದಾಗ ನಮಗೇನು ಯಾರ ಪರಿಚಯ ಇರಲು ಕೀಡೆಯ ತಂದು ತನ್ನಂತೆ ಮಾಡಿತ್ತಲ್ಲ. ನಮ್ಮ ಹಳ್ಳಿ ಭಾಷೆದಾಗ ಒಂದು ಹುಳುಕ ಕುಡ್ಡಿ ಅಂತ ಕರಿತೇವೆ. ನಮ್ಮ ಭಾಷೆದಾಗ ಕಣಗಿಲ್ಲು ಕುಡ್ಡಿ ಅಂತ ಹೇಳ್ತೀವಿ. ಅದು ಏನ್ ಮಾಡ್ತದಕ್ಕಂದ್ರೆ ಒಂದು ಹಾರ್ತಾ ಹೋಗ್ತದೆ. ಹಾರ್ತಾ ಹೋಗಿದಾಗ ಈ ತೊಗರಿ ಗಿಡದ ಮೇಲೋ ಯಾವುದೋ ಗಿಡದ ಮೇಲೋ ಹಸಿರು ಹುಳ ಕುಂತಿರ್ತಾವ. ಹಸಿರು ಹುಳ ಕುಂತಿರ್ಬೇಕಾದ್ರೆ ಅದ್ರ ಪಕ್ಕದ ಹೋಗಿ ರೆಕ್ಕೆ ಬಡಿತವ. ಅದು ಜೋರಾಗಿ ರೆಕ್ಕೆ ಬಡಿತದ. ಅದರ ರೆಕ್ಕೆಯ ಸೌಂಡಿಗೆ ಯಾವ್ದು ಹುಳ ಮ್ಯಾಲ ಮುಖ ಎತ್ತದೋ ಆ ಹುಳಕ್ಕೆ ಎತ್ಕೊಂಡು ಬರ್ತದ. ಆ ಎತ್ಕೊಂಡು ಬಂದು ಒಂದು ಸಣ್ಣ ಮಣ್ಣಿನ ಗೂಡು ಕಟ್ತದ. ಆ ಗೂಡಿನ ಒಳಗ ಹುಳ ಇಡ್ತದ. ಹುಳ ಇಟ್ಟು ಆ ಗೂಡು ಪ್ಯಾಕ್ ಮಾಡ್ತದ. ಹುಳಕ್ ತಗೊಂಡು ಬಂದು ಒಳಗ ಒಂದು ಕಣಗಿಲು ಅದು ಒಳಗಿಟ್ರ ಸ್ವಲ್ಪ ದಿನ ಆದ್ಮೇಲೆ ಒಳಗಿರ್ತಕ್ಕಂಥ ಹುಳು ಹುಳುವಾಗಿರಲ್ಲ, ಅದು ಕಣಗಿಲಾಗಿ ಹೊರಗೆ ಬರ್ತದ. ಬಸವಣ್ಣರು ಇದೇ ಉದಾಹರಣೆ ನಮಗ್ ಕೊಡ್ತಾರೆ. ನಮಗ ತಿಳಿಯುವ ಉದಾಹರಣೆ ಮುಖಾಂತರವಾಗಿ ತಿಳಿಸ್ತಾರೆ. ಕುಂಡಲಿಗನೊಂದು ಕೀಡೆಯ ತಂದು ತನ್ನಂತೆ ಮಾಡಿತಲ್ಲ. ಊರ ಗುಡಿ ಅದ, ದೇವ್ರಿಗೆ ಒಯ್ದು ಅರ್ಪಿಸಿ ಹಣ್ಣು ತಿಂಬರಿ ಅಂತ ತಿಳಿದು ಸಣ್ಣ ಮಗನಿಗೆ ಕರೆದನು. ಐದಾರು ವರ್ಷದ ಮಗ ಇದ್ದನು, ಒಳಗ್ ಬಂದನು. ಅವನಿಗೆ ಕರೆದು ಹೇಳ್ತಾನ, ನೋಡ್ ಮಗ, ಹಣ್ಣಾಗ್ಯಾವ, ಇದು ನಾವು ತಿಂಬಲ್ ಬೇಡ, ಇದು ಒಯ್ದು ಶರಣಬಸಪ್ಪನ ಗುಡಿಯಾಗ ಒಯ್ದು ಎರಡು ಹಣ್ಣು ಕೊಟ್ಟನು ಆಗ್ಲಿ ಅಂತ ಮಗ ಹಣ್ಣು ತಗೊಂಡು ಬಂತು. ಹಣ್ಣು ತಗೊಂಡು ಬಂದನು, ಮನೆಗೆ ಕೊಟ್ಟಿದೇನೋ ಅಂದನು. ಹಾ, ಕೊಟ್ಟು ಒಯ್ದು ಇಟ್ಟಿದ್ನೆ ಅಂತ ಅಂದನು. ಆಗ್ಲಿ ಅಂತ ಅಪ್ಪ ಸುಮ್ಮನಾದನು. ಅವತ್ತಿನ ದಿನ ರಾತ್ರಿ ಮಲಗಿರ್ತಾನೆ. ರಾತ್ರಿ ಮಲಗಿರ್ಬೇಕಾದಾಗ ಕನಸು ಬಿತ್ತಂತ ರೈತನಿಗೆ.
ರಾಮನ ಶ್ರದ್ಧೆಯ ಜ್ಯೋತಿ, ಜ್ಯೋತಿ ಜಗವ ಬೆಳಗಿ, ಬಸವನ ಜ್ಯೋತಿ ಜಗವ ಬೆಳಗಿ. ಗಂಗಾಂಬಿಕೆಯ ಕಂಗಳ ಜ್ಯೋತಿ, ಗಂಗಾಂಬಿಕೆಯ ಕಂಗಳ ಜ್ಯೋತಿ, ನೀಲಾಂಬಿಕೆಯ ನಿರ್ಮಲ ಜ್ಯೋತಿ, ನೀಲಾಂಬಿಕೆಯ ಸರ ಒಲವಿನ ಜ್ಯೋತಿ, ಬಲದೇವರ ಸರ ಒಲವಿನ ಜ್ಯೋತಿ, ಬಿಜ್ಜಳ ರಾಜ ಬಸವನ ಜ್ಯೋತಿ ಜಗವ ಬೆಳಗಿ. ಜ್ಯೋತಿ ಶರಣ ಶರಣೀಯರ ಮಂಗಳ.
ಅವರ ಆಶೀರ್ವಾದವನ್ನ ಪಡೆದು ಈ ಕಡೆಗೆ ಪ್ರಸಾದ ಕೊಡಬೇಕು. ಈ ಕಡೆ ಊಟ ಚಾಲು ಅದ. ಈ ಕಡೆ ಗುರುಗಳಿಗೆ ನಮಸ್ಕಾರ ಮಾಡಿ ಈ ಕಡೆ ಬರ್ರಿ. ಊಟದ ಕಡೆ ಗುರುಗಳಿಗೆ ನಮಸ್ಕಾರ ಮಾಡಿ ಈಚೆಗೆ ಬರ್ರಿ. ಪ್ರಸಾದ ವ್ಯವಸ್ಥೆ, ಯಾರು ಮನೆಗೆ ಹೋಗ್ಬೇಡ್ರಿ. ವೇದಿಕೆಯ ಎಡಭಾಗದಲ್ಲಿ ಹೆಣ್ಮಕ್ಳಿಗೆ, ವೇದಿಕೆಯ ಎಡಭಾಗದಲ್ಲಿ ಹೆಣ್ಮಕ್ಳಿಗೆ ಪ್ರಸಾದ ವ್ಯವಸ್ಥೆ ಅದ. ವೇದಿಕೆಯ ಬಲಭಾಗದಲ್ಲಿ ಗಂಡು ಮಕ್ಕಳಿಗೆ ಪ್ರಸಾದ ವ್ಯವಸ್ಥೆ ಅದ. ಆ ನಿಮಿತ್ತವಾಗಿ ಯಾರು ಹಂಗೆ ಹೋಗ್ಬಾರ್ದು. ಪ್ರಸಾದ ಹಾಳಾಗ್ತದ. ತಮ್ಮ ಸಲುವಾಗಿ ಮಾಡುವಂತ ಪ್ರಸಾದ ಕೆಟ್ಟ ಹೋಯ್ತದ. ಅದಕ್ಕೆ ಎಲ್ಲರೂ ಏನಪ್ಪಾ ಅಂತಂದ್ರೆ ಪ್ರಸಾದ ತೆಗೆದುಕೊಂಡು ಹೋಗಬೇಕೆಂದು ನಾನು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡುತ್ತಿದ್ದೇನೆ. ಈಗಾಗಲೇ ಪ್ರಸಾದ ವ್ಯವಸ್ಥೆ ಪ್ರಾರಂಭ ಆಗಿದೆ. ಅವರವರ ತಾಟುಗಳನ್ನ.